ನಮಸ್ಕಾರ, ನಾನು ಡಾಕ್ಟರ್ ಚೇತನಾ ಟಿ ನಾಯ್ಕ್, karthik netralayaದಲ್ಲಿ ಕೆಲಸ ಮಾಡುವ Glaucoma ತಜ್ಞೆ. ನಾವು ಮಾರ್ಚ್ ಒಂಬತ್ತರಿಂದ ಹದಿನೈದನೇ ತಾರೀಕುವರೆಗೂ Glaucoma ಸಪ್ತಾಹವನ್ನು ಆಚರಿಸುತ್ತಿದ್ದೇವೆ. ಈಗ Glaucoma ಅಂದ್ರೆ ಏನು? ಕಣ್ಣಿನ ನರ, ಅಂದ್ರೆ ಕಣ್ಣಿನಿಂದ ಮಿದುಳಿಗೆ ಹೋಗುವಂತ ನರದ ತೊಂದರೆಯಾಗುವುದನ್ನ ನಾವು Glaucoma ಅಂತ ಹೇಳ್ತೇವೆ. ಇದನ್ನು ಸರಿಯಾದ ಸಮಯದಲ್ಲಿ ನೋಡಿಕೊಂಡು ಚಿಕಿತ್ಸೆ ಪಡೆಯದಿದ್ದಲ್ಲಿ ದೃಷ್ಟಿದೋಷ ಆಗುವುದು ಖಂಡಿತ. ಹಾಗಾದ್ರೆ Glaucoma ಯಾರಿಗೆಲ್ಲ ಬರ್ಬೋದು? ಅರವತ್ತು ವಯಸ್ಸು ಮೇಲ್ಪಟ್ಟಿದ್ದವರಿಗೆ, ಆ, ಕುಟುಂಬದಲ್ಲಿ ಯಾರಿಗಾದರೂ Glaucoma ಇದ್ದಲ್ಲಿ ಅಥವಾ ಸ್ಟಿರಾಯ್ಡ್ ಅಂತಹ ಮಾತ್ರೆಯನ್ನು ಸೇವಿಸುತ್ತಿದ್ದಲ್ಲಿ ಅಥವಾ ಕಣ್ಣಿಗೆ ಯಾವುದೇ ರೀತಿಯಾದ ಪೆಟ್ಟು ಬಿದ್ದಲ್ಲಿ ಹಾಗೂ ಶುಗರ್ ಮತ್ತೆ ಬಿ ಪಿ ಇದ್ದವರಿಗೆ Glaucoma ಬರುವ ಸಾಧ್ಯತೆ ಹೆಚ್ಚು. ಈ ಗ್ಲಾಕೋಮಾದ ಲಕ್ಷಣಗಳೇನು? ಗ್ಲಾಕೋಮಾದಲ್ಲಿ ಯಾವುದೇ ರೀತಿಯ ಲಕ್ಷಣಗಳು ಇರುವುದಿಲ್ಲ. ಆದ್ದರಿಂದ ಇದನ್ನ ದೃಷ್ಟಿಕಳ್ಳ ಎಂದೇ ಕರೀತೇವೆ. ಇದು ಕಂಡು ಹಿಡಿಯುವಷ್ಟರಲ್ಲಿ ಸಾಕಷ್ಟು ಕಣ್ಣಿನಲ್ಲಿ ಡ್ಯಾಮೇಜ್ ಆಗಿರೋದ್ರಿಂದ ಇದು ಎಷ್ಟು ಬೇಗ ನಾವು ಆ, ತಪಾಸಣೆ ಮಾಡಿ ಚಿಕಿತ್ಸೆ ಪಡೆದುಕೊಳ್ತೀವೋ ಅಷ್ಟು ಒಳ್ಳೆಯದು. ಸೊ ಈಗ ಗ್ಲಾಕೋಮಾವನ್ನು ಹೇಗೆ ಕಂಡುಹಿಡಿಯುವುದು? ಕಣ್ಣಿನ ತಪಾಸಣೆ, ಕಾಲ ಕಾಲಕ್ಕೆ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಇಂಟ್ರಾಆಕ್ಯುಲರ್ ಪ್ರೆಷರ್ ಚೆಕ್ ಮಾಡೋದ್ರಿಂದ ಮತ್ತೆ ಕಣ್ಣಿನ ಸುತ್ತ ದೃಷ್ಟಿ ಅಂದ್ರೆ ವಿಜುವಲ್ ಫೀಲ್ಡ್ ಅನಲೈಸರ್ ಇಂದ ಸುತ್ತ ದೃಷ್ಟಿ ಚೆಕ್ ಮಾಡುವುದರಿಂದ ಮತ್ತು ಕಣ್ಣಿನ ಸ್ಕ್ಯಾನ್ಸ್ ಮಾಡುವುದರಿಂದ Glaucomaವನ್ನು ಕಂಡುಹಿಡಿಯಬಹುದು. ಈ ಗ್ಲಾಕೋಮಾಗೆ ಏನು ಚಿಕಿತ್ಸೆ? ಗ್ಲಾಕೋಮಾನ ಚಿಕಿತ್ಸೆ ಅಂದ್ರೆ ಕೆಲವಿನ ಕೆಲವು ಕಣ್ಣಿನ ಡ್ರಾಪ್ಸ್ಗಳು ಮತ್ತೆ ಮಾತ್ರೆಗಳು ಹಾಗೆ ಲೇಸರ್ಸ್ ಮತ್ತೆ ಶಸ್ತ್ರಚಿಕಿತ್ಸೆ ಗ್ಲಾಕೋಮಾಗೆ ಮಾಡ್ಬೋದು. ಇವೆಲ್ಲವೂ ಕಣ್ಣಿನ ಪ್ರೆಷರ್, ಇಂಟ್ರಾಕ್ಯುಲರ್ ಪ್ರೆಷರ್ನ ಕಡಿಮೆ ಮಾಡಿ ದೃಷ್ಟಿದೋಷ ಮುಂದುವರಿಯುವುದನ್ನು ತಡೆಯುತ್ತದೆ. ಈ ಗ್ಲಾಕೋಮಾವನ್ನು ಗುಣಪಡಿಸಬಹುದಾ ಅಂತ ಕೇಳ್ಬೋದು ನೀವು. ಗ್ಲಾಕೋಮಾವನ್ನು ಗುಣಪಡಿಸಲು ಕಂಪ್ಲೀಟ್ಲಿ ಗುಣಪಡಿಸುವುದು ಆಗೋದಿಲ್ಲ. ಆದರೆ ಈ ಕಾಯಿಲೆಯನ್ನು ನಿಗಾ ಇಡುವುದರಿಂದ ಮುಂದಿನ ದೃಷ್ಟಿ ದೋಷವನ್ನು ತಡೆಯಬಹುದು. ಆದರೆ ಗ್ಲಾಕೋಮಾವನ್ನು ತಡೆಗಟ್ಟಬಹುದಾ? ಇಲ್ಲ, ಗ್ಲಾಕೋಮಾವನ್ನು ತಡೆಗಟ್ಟಲಾಗುವುದಿಲ್ಲ. ಆದರೆ ಸರಿಯಾದ ಟೈಮಲ್ಲಿ ಇದಕ್ಕೆ ಚಿಕಿತ್ಸೆ ತೆಗೆದುಕೊಂಡಲ್ಲಿ ಇದನ್ನು ತಡೆಗಟ್ಟಬಹುದು. ಅಂದರೆ ಮುಂದಿನ ದೃಷ್ಟಿದೋಷವನ್ನು ತಡೆಗಟ್ಟಬಹುದು. ಗ್ಲಾಕೋಮಾದಿಂದ ದಿನನಿತ್ಯದ ಕೆಲಸಕ್ಕೆ ತೊಂದರೆ ಆಗ್ಬಹುದಾ ಅಂತ ಕೇಳ್ಬೋದು. ಆ, ಮೊದಲ ಮೊದಲಿಗೆ ಇದು ತೊಂದರೆ ಆಗೋದಿಲ್ಲ. ಆದರೆ ಕಾಯಿಲೆ ಮುಂದುವರೆದಲ್ಲಿ ದೃಷ್ಟಿದೋಷದಿಂದ ದಿನನಿತ್ಯದ ಕೆಲಸಕ್ಕೂ ಪ್ರಾಬ್ಲಮ್ ಆಗಬಹುದು. ಅಂದರೆ ಇದು ನಾವು ಓದೋದಕ್ಕೆ, ಡ್ರೈವಿಂಗ್ ಮಾಡೋದಕ್ಕೆ ಆ್ಯಂಡ್ ಡೈಲಿ ಆ್ಯಕ್ಟಿವಿಟೀಸ್ಗೆಲ್ಲ ಪ್ರಾಬ್ಲಮ್ ಆಗ್ಬೋದು.